ಹಲೋ ಎವ್ರಿವನ್, ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಕರ್ನಾಟಕದಲ್ಲಿ ಕಂಡುಬರುವಂಥ ಪ್ರಮುಖ ಘಾಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಘಾಟ್ ಸೆಕ್ಷನ್ಗಳು ಯಾವ ಯಾವ ಊರಿಗೆ ಸಂಪರ್ಕವನ್ನು ಹೊಂದುತ್ತವೆ, ಅದೇ ರೀತಿ ಇಲ್ಲಿನ ಪ್ರಮುಖ ಮಾರ್ಗಗಳು, ಜಿಲ್ಲೆಗಳನ್ನು ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಘಾಟ್ಗಳ ಕುರಿತು ತುಂಬ ಸಾರಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ CETಯಲ್ಲಿ ತುಂಬ ಸಾರಿ ಕೇಳಿದ್ದಾರೆ. ಕರ್ನಾಟಕ ಸರ್ಕಾರ ನಡೆಸುವಂಥ KPSC ಮತ್ತು ಕೆಯಲ್ಲಿ ಈ ಪ್ರಶ್ನೆಗಳು ತುಂಬ ಸಾರಿ ಕೇಳಲಾಗಿದೆ. ಕರ್ನಾಟಕದಲ್ಲಿ ಕಂಡುಬರುವಂಥ ಪ್ರಮುಖ ಘಾಟ್ಗಳಲ್ಲಿ ಚಾರ್ಮುಡಿ ಘಾಟ್, ಇದು ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರಿಗೆ ಸಂಪರ್ಕವನ್ನು ಹೊಂದುತ್ತದೆ. ಅದೇ ರೀತಿ ಶಿರಾಡಿ ಘಾಟ್, ಇದು ಹಾಸನ್, ಸಕಲೇಶ್ಪುರ್ ಹಾಗೂ ಮಂಗಳೂರು ಈ ಊರುಗಳಿಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಹಾಗೆಯೇ ಮೂರನೇದು ಆಗುಂಬೆ ಘಾಟ್, ಇದು ಶಿವಮೊಗ್ಗ ಮತ್ತು ಉಡುಪಿ ಮಾರ್ಗದಲ್ಲಿ ಈ ಘಾಟು ಕಂಡುಬರುತ್ತದೆ. ಆಗುಂಬೆ ಘಾಟ್ ಪ್ರಮುಖವಾದ ಘಾಟ್ ಆಗಿದೆ ಕರ್ನಾಟಕದಲ್ಲಿ. ಅದೇ ರೀತಿ ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ ಇದು ಸಂಪರ್ಕವನ್ನು ಏರ್ಪಡಿಸುತ್ತದೆ. ಅದೇ ರೀತಿ ಮುಂದಿನ ಘಾಟ್ ನೋಡೋಣ. ಇಲ್ಲಿ ಇದು ಸಂಪಾಜೆ ಘಾಟ್, ಇದು ಮಾಣಿ ಅಂದರೆ ದಕ್ಷಿಣ ಕನ್ನಡ ಅಂದರೆ ಮಂಗಳೂರು ಹಾಗೂ ಮೈಸೂರು ನಡುವೆ ಮಾರ್ಗವನ್ನು ಸಂಪರ್ಕಿಸುತ್ತದೆ. ಸಂಪಾಜೆ ಘಾಟ್ ತುಂಬ ಸುಂದರವಾದ ಘಾಟ್. ಇನ್ನೊಂದು ಪ್ರಮುಖವಾದ ಘಾಟ್ ದೇವಿ ಮನೆ ಘಾಟ್, ಇದು ಕುಮಟಾ ಮತ್ತು ಸಿರ್ಸಿ ಮಾರ್ಗದ ಮಧ್ಯೆ ಕಂಡುಬರುತ್ತದೆ. ನೆಕ್ಸ್ಟ್ ಬಿಸಿಲೆ ಘಾಟ್, ಇದು ಕುಕ್ಕೆ ಸುಬ್ರಹ್ಮಣ್ಯ ಹಾಗೂ ಸಕಲೇಶ್ಪುರ್ ಮಾರ್ಗವನ್ನು ಕಲ್ಪಿಸುತ್ತದೆ. ಇದು ಕೂಡ ಒಂದು ಸುಂದರವಾದ ಘಾಟ್ ತಾಣವಾಗಿದೆ. ಇದೇ ರೀತಿ ಮುಂದಿನ ಉತ್ತಮ ವಿಡಿಯೋಗಳಿಗಾಗಿ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಹಾಗೂ ಕರ್ನಾಟಕ ಸರ್ಕಾರ ನಡೆಸುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಡಿಯೋಗಳಿಗಾಗಿ ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.